ಕೆಲ ದೇಶಗಳು ಪ್ರೇಮಿಗಳ ದಿನವನ್ನು ತಮ್ಮ ಧರ್ಮದ ಭಾಗವಲ್ಲ ಎಂದು ನಿಷೇಧಿಸಿವೆ. ಜಗತ್ತಿನ ಯಾವ ದೇಶಗಳು ಪ್ರೇಮಿಗಳ ದಿನವನ್ನು ಆಚರಿಸುವುದಿಲ್ಲ ಅಂತ ಇಲ್ಲಿದೆ ನೋಡಿ. ಫೆಬ್ರವರಿ ಹದಿನಾಲ್ಕು ಪ್ರೇಮಿಗಳ ಹಬ್ಬ ಅಂದರೆ ತಪ್ಪಾಗಲ್ಲ. ವಿಶ್ವದಾದ್ಯಂತ ಪ್ರತಿ ವರ್ಷ ಫೆಬ್ರವರಿ ಹದಿನಾಲ್ಕರಂದು ಪ್ರೇಮಿಗಳ ದಿನವನ್ನು ಆಚರಿಸಲಾಗುತ್ತೆ. ಕೇವಲ ಹದಿನಾಲ್ಕರಂದು ಅಷ್ಟೇ ಅಲ್ಲ, ಹಿಂದಿನ ವಾರಗಳು ಕೂಡ ಪ್ರೇಮಿಗಳಿಗೆ ಮೀಸಲಿಡಲಾಗಿದೆ. ತಮ್ಮ ಪ್ರೇಮಿಗಳಿಗೆ ಚಾಕೊಲೇಟ್, ಹೂವುಗಳು ಮತ್ತು ನಾನಾ ಉಡುಗೊರೆಗಳನ್ನು ನೀಡುವ ಮೂಲಕ ಈ ದಿನವನ್ನು ಆಚರಿಸ್ತಾರೆ. ರಾಜ್ಯದಲ್ಲೂ ಈ ದಿನಕ್ಕೆ ವಿರೋಧ ಇರುವುದು ಗೊತ್ತಿರುವ ವಿಚಾರವೇ. ಕೆಲ ದೇಶಗಳು ಪ್ರೇಮಿಗಳ ದಿನವನ್ನು ತಮ್ಮ ಧರ್ಮದ ಭಾಗವಲ್ಲ ಎಂದು ನಿಷೇಧಿಸಿವೆ. ಜಗತ್ತಿನ ಯಾವ ದೇಶಗಳು ಪ್ರೇಮಿಗಳ ದಿನವನ್ನು ಆಚರಿಸುವುದಿಲ್ಲ ಅಂತ ಇಲ್ಲಿದೆ ನೋಡಿ. ಯಾಕೆ ಆಚರಿಸುವುದಿಲ್ಲ ಅನ್ನೋದಕ್ಕೂ ಕಾರಣ ಇದೆ. ಪಾಕಿಸ್ತಾನ್. ವಿಶ್ವದ ಎರಡನೇ ಅತಿ ದೊಡ್ಡ ಮುಸ್ಲಿಂ ಜನ ಹೊಂದಿರೋ ಪಾಕಿಸ್ತಾನದಲ್ಲಿ ಈ ಪ್ರೇಮಿಗಳ ದಿನವನ್ನು ಆಚರಿಸೋದಿಲ್ಲ. ವ್ಯಾಲೆಂಟೈನ್ಸ್ ಡೇ ವಿವಾಹ ಪೂರ್ವ ಮತ್ತು ಮದ್ಯಪಾನವನ್ನು ಉತ್ತೇಜಿಸುತ್ತದೆ ಎಂದು ಹೇಳಿಕೊಂಡು ಸಾಕಷ್ಟು ಹಿನ್ನಡೆ ಉಂಟಾಗಿದೆ. ಹೀಗಾಗಿ ಇಲ್ಲಿ ಈ ದಿನವನ್ನು ನಿಷೇಧಿಸಲಾಗಿದೆ. ಇಂಡೋನೇಷ್ಯಾ. ಇಂಡೋನೇಷ್ಯಾದಲ್ಲೂ ಕೂಡ ಪ್ರೇಮಿಗಳ ದಿನವನ್ನು ಆಚರಿಸೋದಿಲ್ಲ. ಆದರೂ ಇಲ್ಲಿನ ಜಕಾರ್ತದಲ್ಲಿ ಯುವಜನರು ಇದನ್ನು ಇನ್ನೂ ಜನಪ್ರಿಯವಾಗಿ ಮತ್ತು ಬಹಿರಂಗವಾಗಿ ಆಚರಿಸ್ತಾರೆ. ಉಜ್ಬೇಕಿಸ್ತಾನ್. ಈ ದೇಶವು ಎರಡು ಸಾವಿರದ ಹನ್ನೆರಡರವರೆಗೆ ಪ್ರೇಮಿಗಳ ದಿನವನ್ನು ಆಚರಿಸಿಕೊಂಡು ಬಂದಿತ್ತು. ಆದರೆ ನಂತರ ದೇಶದ ಶಿಕ್ಷಣ ಸಚಿವಾಲಯವು ಈ ದಿನವನ್ನು ಆಚರಿಸುವುದರ ವಿರುದ್ಧ ಹೇಳಿಕೆಯನ್ನು ನೀಡಿತು. ಪ್ರೇಮಿಗಳ ದಿನವನ್ನು ಆಚರಿಸುವ ಬದಲು ಉಜ್ಬೇಕಿಸ್ತಾನದ ಜನರು ತಮ್ಮ ದೇಶದ ವೀರ ಬಾಬರ್ ಮೊಘಲ್ ಚಕ್ರವರ್ತಿಯ ಜನ್ಮದಿನವನ್ನು ಆಚರಿಸ್ತಾರೆ. ಸೌದಿ ಅರೇಬಿಯಾ. ಸೌದಿ ಅರೇಬಿಯಾದಲ್ಲಿ ಸಾರ್ವಜನಿಕವಾಗಿ ಪ್ರೀತಿಯನ್ನು ವ್ಯಕ್ತಪಡಿಸುವುದನ್ನು ನಿಷೇಧಿಸಲಾಗಿದೆ. ಆದ್ದರಿಂದ ಪ್ರೇಮಿಗಳ ದಿನದ ಆಚರಣೆಯು ದೇಶದ ಸಿದ್ಧಾಂತಗಳಿಗೆ ವಿರುದ್ಧವಾಗಿದೆ. ಸೌದಿ ಅರೇಬಿಯಾದಲ್ಲಿ ಅನೇಕ ದೇಶಗಳ ಎಲ್ಲ ಧರ್ಮದ ಕೆಲಸಗಾರರಿದ್ದಾರೆ. ಆದರೂ ಇಲ್ಲಿ ಪ್ರೇಮಿಗಳ ದಿನ ಆಚರಿಸುವವರ ಸಂಖ್ಯೆ ಅತಿ ವಿರಳ ಅಂದರೆ ತಪ್ಪಾಗಲ್ಲ. ಇರಾನ್. ಇರಾನ್ನಲ್ಲಿ ವ್ಯಾಲೆಂಟೈನ್ಸ್ ಡೇ ಉಡುಗೊರೆಗಳು ಮತ್ತು ಉತ್ಪನ್ನಗಳ ತಯಾರಿಕೆಯನ್ನು ಇಲ್ಲಿನ ಸರ್ಕಾರ ನಿಷೇಧಿಸಿದೆ. ಈ ವ್ಯಾಲೆಂಟೈನ್ಸ್ ಡೇ ಆಚರಣೆಯ ಜಾಹೀರಾತನ್ನು ಸಹ ನಿಷೇಧಿಸಲಾಗಿದೆ. ಏಕೆಂದರೆ ಇದು ಪಾಶ್ಚಿಮಾತ್ಯ ಸಂಸ್ಕೃತಿಯ ಹರಡುವಿಕೆ ಎಂದು ಪರಿಗಣಿಸಲಾಗಿದೆ.